Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath ಪೇಜ್ಗೆ ಫಾಲೋವರ್ ಆಗಲಿ, ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇವೆಲ್ಲ ನೋಡತ್ತಾರ ನೀವು ಟೇಬಲ್ ಮ್ಯಾಗ. ಇವ ಏನು ಗೌಡ್ರಿಗೆ ಇಷ್ಟೆಲ್ಲ ಏನು ಮೊಮೆಂಟ ಏನ ಇವು ಮಾಲಿ ಏನಂತೇಳಿ ನಿಮಗೂ ಒಟ್ಟ ಗೊಂದಲದಾಗ ಇರ್ಬೇಕು ನೀವು. ಯಾಕಂದ್ರೆ ಇಷ್ಟು ಟೇಬಲ್ ಮ್ಯಾಗ ಎಷ್ಟು ಪ್ರಶಸ್ತಿಗಳು ಗೌಡ್ರಿಗೆ ಕೊಡತ್ತಾರೆ, ಏನಿವ ಎಂತ ಅಂತೇಳಿ. ಆದ್ರೆ ನಿಮಗೂ ನೆನಪಿನ ಶಕ್ತಿ ಕಡಿಮೆ ಇರ್ತೈತೆ. ಆದ್ರೆ ನಾವು ಮೊನ್ನೆ ಒಂದು ಎಪಿಸೋಡ್ ಮಾಡಿದಾಗ ಹೇಳಿದ್ದು, ನಾವು ಬರುವ ಆಗಸ್ಟ್ 15 ಸ್ವಾತಂತ್ರ್ಯೋತ್ಸವ ದಿನದಿಂದ ಅನೇಕ ಒಂದು ಸರ್ಕಾರಿ ಇಲಾಖೆಯೊಳಗೆ ಸ್ವಾತಂತ್ರ್ಯ ಕೊಡಿಸ್ಬೇಕಾಗೈತೆ ಕೆಲವೊಂದು ಅಧಿಕಾರಿಗಳ ಕಡೆಯಿಂದ ಆ ಇಲಾಖೆಗೆ. ನೀವು ಹೋಗ್ರಿ ನೋಡ್ರಿ, ನೀವು ಭಾಳಷ್ಟು ಅಲ್ಲ ಇಲಾಖೆಗೊಳಗೆ ಹೋದ್ರೆ ಅಲ್ಲಿ ಕೆಲವು ಮಂದಿ ಹೇಳ್ತಿರ್ತಾರೆ, ಅಲ್ಲಿ ಏಜೆಂಟ್ರು ಅಥವಾ ಅಲ್ಲಿ ಏನಿದ್ದವ್ರು ಹೇಳ್ತಾರೆ, ಈ ಸಾಹೇಬ್ಗೆ ಹೋಗಿ ಭೇಟಿ ಆಗ್ರಿ, ಎಲ್ಲ ಕೆಲಸ ಆಗ್ತೈತೆ, ನಿಮ್ಮ ಕಾನೂನು ಬಾಹಿರಿದ್ರು ಏನು ಬೇಕಾದ್ ಮಾಡಿ ಕೊಡ್ತಾರಂತ ಹೇಳ್ತಿರ್ತಾರೆ. ಆಯಾ ಆಫೀಸ್ ಮುಂದೆ ಟಿಕ್ಕಾಣಿ ಹುಡ್ಕೊ ಆ ಇಲಾಖೆಗೆ ಅಂತ ಒಂದು ಅಧಿಕಾರಿಗಳು ಅದಾರ ಕೆಲವೊಂದು ಇಲಾಖೆ ಒಳಗೆ. ಎಲ್ಲ ಇಲಾಖೆ ಅನ್ನೋದಿಲ್ಲ, ಎಲ್ಲ ಅಧಿಕಾರಿಗಳು ಅನ್ನೋದಿಲ್ಲ. ಅಂಥ ಇಲಾಖೆ ಅಧಿಕಾರಿಗಳ ಅವ್ರಿಗೆ ಆ ಇಲಾಖೆಗೆ ಸ್ವಾತಂತ್ರ್ಯ ಕೊಡಿಸ್ಬೇಕಾಗೈತಿ. ಗುರುವಾರದಿಂದ ನಮ್ಮ ಕಾರ್ಯಕ್ರಮ ಚಾಲೂ ಆಗ್ತೈತಿ. ನಾವು ಮಾತಾಡ್ದಂಗೆ ಒಂದು ಮೊಮೆಂಟು, ಒಂದು ಪ್ರಶಸ್ತಿ ಪತ್ರ, ಒಂದು ಖಾದಿ ಮಾಲಿ, ಬಹುತೇಕ ಇದು ನಮ್ಮೂರ ಹುದ್ಲಿ ಒಳಗೆ ನೇದಂಥ ಒಂದು ಕೇಸರಿ ಬಿಳಿ ಹಸಿರು ಖಾದಿ ಮಾಲಿಯನ್ನು ಮೊದಲೇ ಹಂತದಾಗ ನಾವು ಸುಮಾರು ಒಂದು 500 ಜನ ಅಧಿಕಾರಿಗಳು ಜಿಲ್ಲೆಯೊಳಗೆ ಎಲ್ಲ ಇಲಾಖೆಯೊಳಗೆ. ಯಾಕಂದ್ರೆ ನಾವು ಗೈಡ್ಲೈನ್ಸ್ ಹೇಳಿದ್ದು, ನಾವು ಸರ್ಕಾರದ ನಿಯಮಾವಳಿ ಮಾನ್ಯ ಮಾಡಿದಂಥ ನಿಯಮಾವಳಿ ಪ್ರಕಾರ ಕ್ಲಾಸ್ 1 ಕ್ಲಾಸ್ 2 1 ವರ್ಷ 2 ವರ್ಷಕ್ಕಿಂತ ಹೆಚ್ಚಿರಬಾರ್ದು, 2 ವರ್ಷಕ್ಕಿಂತ ಅಂತ ಇತ್ತು. ಆಮ್ಯಾಗ ಎ ಗುಂಪದವ್ರು 2 ವರ್ಷ, ಬಿ ಗುಂಪದವ್ರು 2 ವರ್ಷ, ಎಲ್ಲ ಸಿ ಗುಂಪುಗಳು 4 ವರ್ಷ, ಡಿ ಗುಂಪು 7 ವರ್ಷ. ಡಿ ಗುಂಪದವ್ರಿಗೆ ಅಂಕೆ ಬಿಟ್ಬಿಟ್ಟಿದ್ದಾವೆ ನಾವು, ಈಗ ಸದ್ಯ ಏನು ಮಾಡೋದು ಬೇಡ. ಎ ಮತ್ತು ಬಿ ಸಿ ನಮ್ಮ ಜಿಲ್ಲೆ ಮೊನ್ನೆ ಒಬ್ರು ಹೇಳ್ತಿದ್ರು, ಅದ 27 ವರ್ಷದಿಂದ ಅದೇ ಇಲಾಖೆ ಒಳಗೆ ಅದಾನ ಒಬ್ಬ ಅಧಿಕಾರಿ, ಸಿ ಗುಂಪಿನಾವ ಏನು ಬಿ ಗುಂಪಿನಾವ. ಆಮ್ಯಾಗ ಬಿ ಗುಂಪಿನವರು ಭಾಳ ದಿವಸದಿಂದ ಅದಾರ, ಎ ಗುಂಪಿನವರು ಜಾಗನ ಖಾಲಿ ಮಾಡಿಲ್ಲ. ಪಾಪ ಅವ್ರಿಗೆ ಆ ಒಂದು ಅಂಜಿಕೆ ಐತಿ ಪಾಪ ಅಧಿಕಾರಿ ವರ್ಗಕ್ಕೆ. ಎಸಲ್ನ ಅವರ ಇಲ್ಲಿ ಕುಲ ಜಾಗಗಳ, ಹೊಲಗಳ, ಮೈನ್ಸ ಎಲ್ಲೆಲ್ಲೋ ಯಾವ್ಯಾವ ಉದ್ಯೋಗದಾಗ ಈ ಬೆಳಗಾವಿ ಜಿಲ್ಲಾ ಬಿಟ್ಟು ಅದು ಅಂದ್ರೆ ಅದನ್ನ ಯಾರು ಕಬ್ಜಾ ಮಾಡ್ಕೊಂಡ್ರೆ, ಯಾಕಂದ್ರೆ ಕಬ್ಜಾ ಮಾಡ್ಕೊಳ್ಳೋ ಮಂದಿ ಐತಿ ಇಲ್ಲಿ, ಕೆಲವು ಮಂದಿ ಅದಾರ ಅವ್ರ ಆಸ್ತಿಗಳನ್ನ ನಾವು ಇಲ್ಲಿಂದ ಬಿಟ್ಟು ಅದು ಅಂದ್ರೆ ರಾತ್ರೋರಾತ್ರಿ ನಮ್ದು ಕಬ್ಜಾ ಮಾಡ್ಕೋತಾರಂತೇಳಿ. ಅದಕ್ಕೆ ನಾವು ಅದಕ್ಕೂ ಒಂದು ವ್ಯವಸ್ಥೆ ಮಾಡಿದೆವು. ನೀವು ಬಿಟ್ಟು ಆದ್ರೂ ನಿಮ್ಮ ಆಸ್ತಿ ನಿಮ್ಮ ಹೆಸರಲ್ಲಿ ಇರಾಕನ್ನ ಒಂದು ಸೆಕ್ಯೂರಿಟಿ ಏಜೆನ್ಸಿನೂ ಹಿಡಿದನ್ನ. ಯಾವ್ಯಾವ ಅಧಿಕಾರಿಗಳು ಮನೆ ಎಷ್ಟೆಷ್ಟು ಅದಾವು, ಎಲ್ಲೆಲ್ಲಿ ಕುಲ್ಲ ಜಾಗಗಳು ಅದಾವು, ಅವನ್ನ ಪಾಪ ಜಿಲ್ಲಾ ಬಿಟ್ಟು ಹೊರಗೆ ಆದ್ರೆ ಅವಕ್ಕೆ ಏನು ಯಾರು ರಾತ್ರೋರಾತ್ರಿ ಬೇಲಿ ಹಾಕಬಾರ್ದು ಅನ್ನೋದಕ್ಕೆ ಒಂದು ಸೆಕ್ಯೂರಿಟಿ ಏಜೆನ್ಸಿ ಹೇಳಿದನು. ಅವರು ಎಲ್ಲ ಎಸ್ ಅಂದರು, ಇರ್ಲದ. ನಾನು ಈ ಒಂದು 78ನೇ ಒಂದು ಸ್ವಾತಂತ್ರ್ಯೋತ್ಸವದ ಒಂದು ಸವಿ ನೆನಪಿಗಾಗಿ ನಮ್ಮ Garddi Gammath ವಾಹಿನಿಯಿಂದ ಅಲ್ಪ ಸೇವೆ ಇದನ್ನ ಏನ ಈ ಕೇಸರಿ ಬಿಳಿ ಹಸಿರು ಗಾಂಧಿ ಒಂದು ಈ ಒಂದು ನಮ್ಮ ಸ್ವಾತಂತ್ರ್ಯವನ್ನು ಕೊಡಿಸಿದ. ಆದರೆ ಇಲಾಖೆಗಳಿಗೆ ಸ್ವಾತಂತ್ರ್ಯ ಇನ್ನೂ ಸಿಕ್ಕಿಲ್ಲ. ಬಹಳಷ್ಟು ಇಲಾಖೆಗಳಿಗೆ ಆರೋಪ ಅದಾವ. ಅದಕ್ಕೆ ಆ ಅಧಿಕಾರಿಗಳು ನಿರಾಕರಣೆ ಮಾಡಕ್ಕೆ ಹೋಗ್ಬೇಡ್ರಿ. ಆಗಸ್ಟ್ 15 ಗುರುವಾರ ಹಾದಿ ಕಾಯತ್ತನ್ನ ದಯಮಾಡಿ ನಮ್ಮ ಒಂದು ಇನ್ನೂ ಒಂದು ನಗದು ರೂಪದಾಗ 11, 51, 101 ಅದ್ರ ಜೊತೆ ಇವು ಅಷ್ಟೇ ಯಾಕಂತ ಅನ್ಬೇಡ್ರಿ. ಮತ್ತು ನಿಮ್ಗೆ ಅದು ಒಂದು ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಆಗಸ್ಟ್ 15ರಿಂದ ನಮ್ಮ ಕಾರ್ಯ ಈ ಜಿಲ್ಲೆಯ ಎಲ್ಲ ಏನ ಅದಾರಲ್ಲ, 2 ವರ್ಷ 4 ವರ್ಷಕ್ಕಿಂತ ಮೇಲ್ಪಟ್ಟದಾರಲ್ಲ ಅಧಿಕಾರಿಗಳು ಇದನ್ನು ತಿರಸ್ಕಾರ ಮಾಡಿದ್ರೆ ಮಹಾತ್ಮ ಗಾಂಧೀಜಿಗೆ ಅಪಮಾನ ಮಾಡಿದಂಗೆ ಆಗ್ತೈತಿ. ದಯಮಾಡಿ ಅದಕ್ಕೆ ನಮ್ಮ ಒಂದು ಈ ಏನದಾವಲ್ಲ ಈಗ ಒಂದು 500-600 ಮಂದಿದ್ ಮಾಡೋದು ಏನು ಮಾಡಿದ್ದೇವೆ ಅದನ್ನು ತಾವು ಸ್ವೀಕಾರ ಮಾಡಿ ಈ ಒಂದು ನಮ್ಮ ಒಂದು ಏನ ತಮಗೆ ಸತ್ಕಾರ ಮಾಡ್ತವಲ್ಲ, ನಿರಾಕರಣೆ ಯಾರು ಮಾಡಕ್ ಹೋಗ್ಬೇಡ. ನೀವು ನಿರಾಕರಣೆ ಮಾಡ್ರಂದ್ರೆ ಅದಕ್ಕೆ ಏನು ಮಾಡ್ಬೇಕು ಅನ್ನೋದು ನಾ ಇವತ್ತಿನ ಹೇಳೋದಿಲ್ಲ, ಅವತ್ತೇ ಹೇಳ್ತೇನೆ ಅದನ್ನು. ಈ ನಿರಾಕರಣೆ ನೀವು ಮಾಡ್ರಿ ನಾವು ಬಂದಾಗ ಅದಕ್ಕೆ ನಾ ಏನು ಹೇಳ್ಬೇಕು ಅಲ್ಲೇ ಹೇಳ್ಬೇಕಾಗ್ತೈತಿ. ದಯಮಾಡಿ ಇದನ್ನು ಸ್ವೀಕಾರ ಮಾಡ್ರಿ. ನೀವು ಇನ್ನೂ ನಿಮ್ಮ ನಿವೃತ್ತಿ ನಂತರ ಇಲ್ಲೇ ಇರಬೇಕು. ನಿಮ್ಮ ಆಸ್ತಿ ನಾ ಸೆಕ್ಯೂರಿಟಿ ಏಜೆನ್ಸಿಗೆ ಹೇಳಿದೆ, ನಾವು ಎಲ್ಲ ಅದ ನಿಮಗೇನು ಆಗದಂಗೆ ನಿಮ್ಮ ಮನೆಗಳ ಅಥವಾ ನಿಮ್ಮ ಎಲ್ಲೆಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ದೀರಿ ಅದಕ್ಕೇನು ತೊಂದರೆ ಆಗದಂಗೆ ಅದನ್ನು ವ್ಯವಸ್ಥೆ ಮಾಡ್ತೇವೆ ನಾವು. ಮತ್ತು ನಾವು ಗಸಲ್ ನಾವು ಅದು ಅಂದ್ರೆ ಇದು ಹೆಂಗ್ರಿ ಗೌಡ್ರ ಅಂತ ಕೇಳಕ್ಕೆ ಹೋಗ್ಬೇಡ್ರಿ, ಅದನ್ನ ಎಲ್ಲ ವ್ಯವಸ್ಥೆ ಮಾಡ್ತೀವಿ. ನಮ್ಮ ಒಂದು ಸತ್ಕಾರವನ್ನು ನೀವು ಎಲ್ಲ ಏನೈತಲ್ಲ ಇದನ್ನ ಸರ್ಕಾರಿ ಆದೇಶ ನಡವಳಿಗಳನ್ನು ಮೀರಿ ಇಲ್ಲಿ ಉಳಿದಂಥ ಎಲ್ಲ ಅಧಿಕಾರಿಗಳು ಇದನ್ನು ಸ್ವೀಕಾರ ಮಾಡಬೇಕು. ಅದಕ್ಕೆ ದಯಮಾಡಿ ನನ್ನ ಒಂದು ಅಲ್ಪ ಒಂದು ಇವೇನು ಮೂಮೆಂಟು ಹಾರ ಪ್ರಶಸ್ತಿ ಪತ್ರಗಳನ್ನ ತಾವು ಸ್ವೀಕಾರ ಮಾಡ್ತಾರೆ ಅಂತ ನಂಬಿದ್ದೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.